ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಗೆ ದಿನಂಪ್ರತಿ ವೈವಿಧ್ಯಮಯ ಅಲಂಕಾರ. ಗಂಗಾವತಿ ನಗರದ ಹಿರೇಜಂತಕಲ್ ವಿರ್ಪಾಪುರ್ ಆರ್ಯವೈಶ್ಯ ಸಮಾಜದ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಹಬ್ಬದ ಪ್ರಯುಕ್ತ ದಿನಾಂಕ 3ರಿಂದ ದಿನಾಂಕ 12ರವರೆಗೆ ವಿಶೇಷ ಅಲಂಕಾರಗಳನ್ನು ನಡೆಸಲಾಗುತ್ತದೆ ಎಂದು ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷ ರುಕ್ಮಿಣಿ ದಮ್ಮೂರು, ಕಾರ್ಯದರ್ಶಿ ಉಷಾ ಸಿರಿಗೇರಿ, ಪದ್ಮಾವತಿ ದರೋಜಿ, ಮಂಜುಳಾ ದಮ್ಮು, ರಾಧಿಕಾ ದರೋಜಿ, ಪೂಜಾ ಪ್ರಭಾಕರ್ ಸೇರಿದಂತೆ ಸಮಾಜದ ಅಧ್ಯಕ್ಷ ನಾಗರಾಜ್ ರೋಜಿ ಹೇಳಿದರು. ಅವರು ಮಂಗಳವಾರದಂದು ಮಾಧ್ಯಮದೊಂದಿಗೆ ಮಾತನಾಡಿ, 3ರಿಂದ ಆರಂಭಗೊಳ್ಳುವ ನವರಾತ್ರಿ ಉತ್ಸವ ಅಂದು ಪಾರ್ವತಿ ದೇವಿ ಅಲಂಕಾರ ಸೇರಿದಂತೆ ಉಳಿದಂತೆ ಧನಲಕ್ಷ್ಮೀ ದೇವಿ, ಅನ್ನಪೂರ್ಣೇಶ್ವರಿ, ಬನಶಂಕರಿ, ಸಂತಾನಲಕ್ಷ್ಮಿ, ಬಾಲತ್ರಿಪುರ ಸುಂದರಿ, ಸರಸ್ವತಿ, ದುರ್ಗಾದೇವಿ, ಚಾಮುಂಡೇಶ್ವರಿ ಸೇರಿದಂತೆ ದಿನಾಂಕ 12ರಂದು ಶನಿವಾರ ಹೂವಿನ ಅಲಂಕಾರ ಜೊತೆಗೆ ದಶಮಿ ದಿನದಂದು ಶಮಿ ಪೂಜೆಯೊಂದಿಗೆ ಬನ್ನಿ ಮುಡಿಯುವ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದ ಅವರು, ಅರಿಶಿಣ ಕುಂಕುಮ ಅರ್ಚನೆ, ಮಣಿ ದೀಪ ವರ್ಣನೆ, ಭಾಗವತ ಪುರಾಣ ಪ್ರವಚನ, ಕವಿಗೋಷ್ಠಿ, ನರಸಿಂಹ ದರೋಜಿಯವರಿಂದ ಸಂಗೀತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಸಮಾಜ ಬಾಂಧವರು ಪಾಲ್ಗೊಂಡು ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು. ಜೊತೆಗೆ ವೈವಿಧ್ಯಮಯ ಅಲಂಕಾರವನ್ನು ದೇವಸ್ಥಾನದ ಪ್ರಧಾನ ಅರ್ಚಕ ಪ್ರಭಾಕರ್ ಪೂಜಾ ದಂಪತಿಗಳು ನಡೆಸುವುದರ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸುವೆವು ಎಂದು ಹೇಳಿದರು.
ಜೈ ವಾಸವಿ. ಸರ್ವರಿಗೂ ಈ ಗುರುವಾರದಿಂದ ಶುರುವಾಗಲಿರುವ ನವರಾತ್ರಿ ಹಬ್ಬದ ಶುಭಾಶಯಗಳು.
ಆಮೇಲೆ ಪದ್ಮಾವತಿ ಅಲ್ಲ, ಎಮ್ ಹೆಸರು
ನಮ್ಮ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಈ ನವರಾತ್ರಿಯಂದು ದಿನಾಲು 9 ದಿನ ವಿಶೇಷವಾದ ಪೂಜೆಗಳನ್ನು, ಅರ್ಚನೆಗಳನ್ನು ಹಮ್ಮಿಕೊಂಡಿರುತ್ತೇವೆ ಮತ್ತು ದಿನಾಲು ಲಲಿತ ಸಹಸ್ರನಾಮದ ಪಾರಾಯಣವೂ ಇರುತ್ತದೆ.
ಉಷಾ, ಮತ್ತೆ ಸಿರಿಗೇರಿ ಉಷಾ. ಆಮೇಲೆ ದಮ್ಮೂರ ಅಯ್ಯಮ್ಮ ಮೂರನೇದು ದರೋಜಿ ಪದ್ಮಾವತಿ.
ಈ ವರ್ಷ ವಿಶೇಷವಾಗಿ ಕುಂಕುಮಾರ್ಚನೆ, ಮಣಿದೀಪ ವರ್ಣನೆ, ವಾಸವಿ ಚಾಲೀಸ ಮತ್ತು ವಾಗೀಶಾಚಾರ್ಯರಿಂದ ಶ್ರೀಮದ್ ಭಾಗವತದ ಪಾರಾಯಣದ ಕಾರ್ಯಕ್ರಮವನ್ನು ವಿಶೇಷವಾಗಿ ಇಟ್ಟುಕೊಂಡಿರುತ್ತೇವೆ.
ಆಮೇಲೆ ಮಂಜುಳ,
ಧಾರ್ಮಿಕ ಕಾರ್ಯಕ್ರಮ ಅಲ್ಲದೆ ಸಾಂಸ್ಕೃತಿಕವಾಗಿಯೂ ಪ್ರೋತ್ಸಾಹ ಕೊಡಲು ನಮ್ಮ ಜನಾಂಗದವರೇ, ನಮ್ಮ ಊರಿನವರೇ ಆದ ಅಶೋಕ್ ಗುರುಕೋಟೆಯವರಿಂದ ಚುಟುಕು ಸಾಹಿತ್ಯದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರುತ್ತೇವೆ.
ರಾಧಿಕಾ, ದರೋಜಿ ರಾಧಿಕಾ.
ಅದೇ ರೀತಿ ತದನಂತರ ನರಸಿಂಹ ದರೋಜಿಯವರಿಂದ ಸಂಗೀತ ಸೇವೆ ಕಾರ್ಯಕ್ರಮ ಇರುತ್ತದೆ.
ಆಯಮ್ಮನ ಹೆಸರೇನು ಅಮ್ಮ? ನಿನ್ನ ಹೆಸರೇನು?
ಈ ಎಲ್ಲ ಕಾರ್ಯಕ್ರಮಗಳು ಪ್ರಭಾಕರ್ ಭಟ್ ಕುಲಕರ್ಣಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಆರ್ಯವೈಶ್ಯ ಸಮಾಜದ ಯುವಜನ ಸಂಘದ ಮತ್ತು ಮಹಿಳಾ ಸಮಾಜದ ವತಿಯಿಂದ ನೆರವೇರಿಸಲಾಗುತ್ತದೆ.
ಪೂಜಾ. ಆಯಮ್ಮನೇ ಅಲಂಕಾರ ಮಾಡೋದು. ಇವರು ಪ್ರಭಾಕರ್, ಪ್ರಭಾಕರ್ ಅವರೇ ಇಬ್ಬರು ಅಲಂಕಾರ ಮಾಡೋದು.
ಎಲ್ಲರೂ ಈ ಕಾರ್ಯಕ್ರಮಗಳಿಗೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು.
ನಿಂತ್ಕೊ ಹೋಗ್ಬೇಕು ನೀನು ಅಲ್ಲಿ.
ಎಲ್ಲರಿಗೂ ಸ್ವಾಗತ.
ನೀನು ಡ್ರೆಸ್ ತಂದು ಕೊಡ್ತೀನಿ ದಿವಸ ಬರು.
ಈ ಶರನ್ನವರಾತ್ರಿಯ ಪ್ರಯುಕ್ತ ನಮ್ಮ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಹಿರೇಜಂತಗಲ್ಲಿನಲ್ಲಿ 9 ದಿವಸ, ಅಂದರೆ 3ನೇ ತಾರೀಕು ಗುರುವಾರದಿಂದ ಶನಿವಾರದವರೆಗೆ ದಿನ ಒಂದೊಂದು ಅಮ್ಮನವರಿಗೆ ಅಲಂಕಾರವನ್ನು ಮಾಡಲಾಗುತ್ತದೆ.
ಬಂದಾರ? ನಾನು ಕಳಿಸ್ತೀನಿ ಅಂತ ಹೇಳಿ. ಏನು ಶಬ್ದ?
ಮೊದಲನೇದಾಗಿ ಅರ್ಶಿನ ಕುಂಕುಮ ಅಲಂಕಾರ, ಮತ್ತು ಹೀಗೆ ದಿನ ಒಂದೊಂದು ಅಲಂಕಾರ ಮಾಡಲಾಗುತ್ತದೆ.
ಏ ಸೈಕಲ್ ಮೋಟ್ರ. ಹಾಂ, ಬುಲೆಟ್ ಗಾಡಿ ಯಾರು ಬೇಕಿತ್ತು?
ಈ ನವರಾತ್ರಿ ಉತ್ಸವದಲ್ಲಿ ನವರಾತ್ರಿ ಅಂದರೆ ದೇವಿ ಆರಾಧನೆ ಅಂತ ಅರ್ಥ. ದೇವಿ ಆರಾಧನೆ ಅಂದರೆ 3 ದಿವಸ ಲಕ್ಷ್ಮಿ, 3 ದಿವಸ ಪಾರ್ವತಿ, 3 ದಿವಸ ಸರಸ್ವತಿ, ಈ ರೀತಿ 3 ದಿನ ಒಂದೊಂದು ಅವತಾರದಲ್ಲಿ ತಾಯಿ ಅವತರಿಸುತ್ತಾಳೆ. ಎಲ್ಲರಿಗೂ ಸದ್ಭಕ್ತಿಯನ್ನು ಕೊಟ್ಟು ಆಶೀರ್ವದಿಸಬೇಕಾಗಿ ವಿನಂತಿ.
ಏನು?
ಹಾಗೂ ದೇವರು ಆಯುರಾರೋಗ್ಯ ಕೊಟ್ಟು ಎಲ್ಲರನ್ನು ಕಾಪಾಡಲಿ. ಸುಮಂಗಲಿಯರು ಎಲ್ಲರೂ ಸೇರಿ ನಮ್ಮ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಮಾಡಲಾಗಿದೆ. ಎಲ್ಲರೂ ಇದಕ್ಕೆ ಭಾಗವಹಿಸಬೇಕಾಗಿ ವಿನಂತಿ.
ಅಲ್ಲ, ನಮಗೂ ಆರ್ಯವೈಶ್ಯ ಸಮಾಜ ಹಿರೇಜಂತಕಲ್ ವಿರೂಪಾಪುರ ಆ ತಾಯಿ ಆಶೀರ್ವಾದದಿಂದ 19ನೇ ವರ್ಷದ ನವರಾತ್ರಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಹಿಳಾ ಮಂಡಳಿಯವರು ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಆರ್ಯವೈಶ್ಯ ಸಮಾಜ ಮತ್ತು ಆರ್ಯವೈಶ್ಯ ಯುವಜನ ಸಂಘ ಮತ್ತು ಆರ್ಯವೈಶ್ಯ ಮಹಿಳಾ ಮಂಡಳಿ ಇವರೆಲ್ಲರೂ ಕಲಿಸಿ ಅತಿ ವಿಜೃಂಭಣೆಯಾಗಿ 9 10 ದಿವಸ ನವರಾತ್ರಿನ ಎಲ್ಲ ಒಂದು ನಮ್ಮ ಆರ್ಯವೈಶ್ಯ ಸಮಾಜದಿಂದ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ಆ ತಾಯಿ ಆಶೀರ್ವಾದ ಮತ್ತು ಎಲ್ಲ ಜನ ನಮ್ಮ ಸಮಾಜದ ಬೆಂಬಲ ಎಲ್ಲ ಒಂದು ಇರೋದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ ತಾಯಿನ ಆಶೀರ್ವಾದ ಪಡೆದು ಹೋಗ್ಬೇಕಂತೇಳಿ ನನ್ನ ಒಂದು ಕಳಕಳಿ ಮನವಿ.